ಎಲ್ಲ ನಾಯಕ ನಾಯಕಿಯರು ಓ ದ್ವಾರಕೀಶ್ ಸರ್ ಪ್ರೊಡಕ್ಷನ್, ಓಕೆ ನಾವು ರೆಡಿ ಸಿನಿಮಾ ಮಾಡೋಕೆ ಅಂತ ಹೇಳ್ತಿದ್ರಂತೆ.
ಎಲ್ಲ ಅವ್ರ ದೊಡ್ಡ ಗುಣ. ನಾನು ಸಿನ್ಸಿಯರ್ ಆಗಿರೋದಕ್ಕೆ ಪ್ರಯತ್ನ ಪಟ್ಟವನು. I tried my sincerity. ಅಂದು ಎಲ್ಲವನ್ನು ಮೊದಲೇ ಹೇಳಿ ನಿನಗೆ ಹೇಳ್ತಾ ಇದ್ದೀನಿ, ಆಸೆ ಇತ್ತು ನನಗೆ. ಆಮೇಲೆ ಕಲಾವಿದರು ಅಂದರೆ ಪ್ರೇಮ. I love artist. ನನಗೊಬ್ಬ ಒಂದು ಒಳ್ಳೆ ಕ್ಲೋಸಪ್ ಪಾತ್ರ ಮಾಡಿಬಿಟ್ರೆ ಭಾಳ ಖುಷಿ ಆಗ್ಬಿಡೋದು ನನಗೆ. ಎಷ್ಟು ಮುತ್ತುಗಳು ಕೊಟ್ಟಿದ್ದೀನೋ ಆ ವಿಷ್ಣುವರ್ಧನ್ಗೆ ದೇವರೇ ಬಲ್ಲ, ರಾಜ್ಕುಮಾರ್ಗೆ ಎಷ್ಟು ಮುತ್ತು ಕೊಟ್ಟಿದ್ದೀನೋ ಆ ದೇವರೇ ಬಲ್ಲ. So I love them. ಅವರೆಲ್ಲ ನನಗೆ ಇಷ್ಟವಾದವರು. ಎಲ್ಲವೂ ಇಷ್ಟ. ಆ ಇಷ್ಟದಲ್ಲೇ ಬೆಳೆದಿದ್ದು ದ್ವಾರಕೀಶ್ ಚಿತ್ರ. ಎಲ್ಲರೂ ನನ್ನ ಮೇಲೆ ಪ್ರೀತಿ ಇಟ್ಟಿದ್ದರು. ಯಾರು ಯಾವತ್ತೂ ಎಂದೂ ದ್ವಾರಕೀಶ್ ಚಿತ್ರಕ್ಕೆ ತೊಂದರೆ ಕೊಟ್ಟವರಲ್ಲ. ರಜನಿಕಾಂತ್ ಅವನ್ನ ಅನ್ಸ್ಕೋಬೇಕು ನಾನು. ಮೊಟ್ಟ ಮೊದಲು ಬೆಂಗಳೂರು ಬಿಟ್ಟು ಮದ್ರಾಸಿಗೆ ನಾನು ಹೋದಾಗ ನನಗೆ ಶಾಬಾಸ್ ಅಂತ ಕರೆದು ಬೆನ್ನು ತಟ್ಟಿ ಡೇಟ್ ಕೊಟ್ಟು ರಜನಿಕಾಂತ್. ಅವನಿಗೆ ದ್ವಾರಕೀಶ್ ಚಿತ್ರದಲ್ಲಿ ಪಾತ್ರ ಮಾಡ್ತಾಯಿದ್ದೀನಿ ಅಂದರೆ ಭಾಳ ಖುಷಿ ಅವನಿಗೆ. ಅವನು ನನಗೆ ಯಾವಾಗಲೂ ಹೇಳೋ, ಕುಲ್ಲಾ ಏಜೆಂಟ್ ಸಿನಿಮಾನ 3 ಸತಿ ನೋಡಿದಂತೆ ರಜನಿಕಾಂತ್. ಸೊ ಎಲ್ಲ ಅವರೆಲ್ಲರೂ ಇಷ್ಟಪಟ್ಟಿದ್ದಕ್ಕೆ ನಾನು ಬೆಳೆಯೋಕ್ಕೆ ಸಾಧ್ಯವಾಯಿತು.
ರಜನಿಕಾಂತ್ ಸರ್ ನಿಮ್ಮ ಒಡನಾಟ ಎಷ್ಟು ಹೆಂಗಿದ್ರಿ ಕ್ಲೋಸ್ನೆಸ್ ಅಲ್ಲಿ?
Very close, very close. ಮದ್ರಾಸಲ್ಲಿ ನಾನೇನಾದರೂ ಹೆಸರು ಮಾಡಿದೆ ಅಂದರೆ ಅದಕ್ಕೆ ಕಾರಣವೇ Rajinikanth. He gave me dates for 3 pictures. Adutha Varisu ಅಂತ ಒಂದು ಸಿನಿಮಾ ಮಾಡಿದೆ, ನಾನು ಅಡಿಮೆ ಇಲ್ಲ ಅಂತ ಒಂದು ಸಿನಿಮಾ ಮಾಡಿದೆ, ಗಂಗ್ವಾ ಅಂತ ಒಂದು ಹಿಂದಿ ಸಿನಿಮಾನ ಮಾಡಿದೆ. ರಜನಿಕಾಂತ್, ಶಬಾನಾ ಆಜ್ಮಿ, ಖಾದರ್ ಖಾನ್, ಅಮರೀಶ್ ಪುರಿ ಇವನ್ನೆಲ್ಲ ಹಾಕಿ ಸಿನಿಮಾ ಮಾಡಿದೆ.
ಎಸ್, ದ್ವಾರಕೀಶ್ ಸರ್ ಜೊತೆ ಮಾತನಾಡ್ತಾ ಇದ್ವಿ. ಸಾಕಷ್ಟು ವಿಷಯಗಳನ್ನ, ಸಾಕಷ್ಟು ನೆನಪುಗಳನ್ನ ನಮ್ಮ ಜೊತೆ ಮೆಲುಕು ಹಾಕ್ತಾ ಇದ್ರು. ಇನ್ನೂ ಕುತೂಹಲದ ಪ್ರಶ್ನೆಗಳು ಸಾಕಷ್ಟಿವೆ ಅವ್ರ ಹತ್ರ ಮಾತಾಡೋದು. ಅದಕ್ಕಿಂತ ಮುಂಚೆ ಒಂದ್ ಸ್ಮಾಲ್ ಬ್ರೇಕ್. ಬ್ರೇಕ್ನ ನಂತರ ಆಯುಷ್ಮಾನ್ ದ್ವಾರಕೀಶ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದ್ವಾರಕೀಶ್ ಸರ್ ಜೊತೆ ಮಾತುಕತೆ ಮುಂದುವರ್ಸೋಣ. ಸರ್, ದ್ವಾರಕೀಶ್ ಚಿತ್ರ ಸಾಕಷ್ಟು ಮೊದಲುಗಳಿಗೆ ನಾಂದಿ ಹಾಡ್ದಂಥವ್ರು ನೀವು. ಮೊದಲ ಬಾರಿಗೆ ಸಿಂಗಾಪುರ್ಗೆ ಹೋಗಿ ಹೊರಗಡೆ ಒಂದು ಶೂಟ್ ಮಾಡ್ತೀರಾ. ಆ ಒಂದು ಸಿನಿಮಾ ಬಗ್ಗೆ ಹೇಳೋದಾದ್ರೆ ಇಲ್ಲಿಂದ ಹೊರಗೆ ಹೋಗಿ ಆ ಐಡಿಯಾ ಎಷ್ಟು ರಿಸ್ಕ್ ಇತ್ತು, ಹೇಗಿತ್ತು, ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮಗೆ ಸಿಂಗಾಪುರಲ್ಲಿ ರಾಜಕುಳ್ಳ ಸಿನಿಮಾ?
ಏನಿಲ್ಲ, ಯಾವುದೋ ಒಂದು ತಮಿಳು ಸಿನಿಮಾ ನೋಡಿದೆ ನಾನು, ಉಲ್ಗ ಸುಟ್ರ ವಾಲಿಬನ್ ಅಂತ MGR ಸಿನಿಮಾನ. ಕರ್ನಾಟಕದಲ್ಲಿ ನಾವ್ಯಾಕೆ ಒಂದು ಸಿನಿಮಾನ ಹೊರದೇಶದಲ್ಲಿ ಮಾಡಬಾರ್ದು ಅನ್ನೋ ಆಸೆ ನನಗೆ ಬಂತು.
ವೀರಸ್ವಾಮಿ ಈಶ್ವರಿ ಪಿಕ್ಚರ್ ರವಿಚಂದರ್ ಅವ್ರ ತಂದೆ ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಅವ್ರು ಹೇಳಿದ್ರು, ಕುಳ್ಳ ನೀವು ಮಾಡೋದಾದ್ರೆ ಮಾಡು ಸಿನಿಮಾ. ಕುಳ್ಳ ಅಂತ ಕರೆಯೋರು ನಾನು, ಯಾವಾಗಲೂ ಕುಳ್ಳ ಅಂತ ಕರೆಯೋರು.
ಹ್ಮ್
ಕುಳ್ಳ ಮಾಡೋದಾದ್ರೆ ಸಿನಿಮಾ ಸಿಂಗ್ಪುರ್ಲಿ ಒಂದು ಪಿಕ್ಚರ್ ಪ್ಲ್ಯಾನ್ ಮಾಡು, I will support you ಅಂತ ಹೇಳಿದ್ರು.
hmm
ಸೊ ನಾನು, ವೀರಾಸ್ವಾಮಿ, ಗಂಗಪ್ಪಣ್ಣ ನಾವೆಲ್ಲ ಸೇರಿ we went to Singapore, Bangkok, Hong Kong, Japan ಎಲ್ಲ ಒಂದು 25 ದಿನ ಟೂರ್ ಹೋಗಿ ಬಂದ್ವಿ. ಎಲ್ಲ ಲೊಕೇಶನ್ಗಳನ್ನು ನೋಡಿದ್ವಿ. ಇನ್ನೊಂದು ಹೇಳ್ತೀನಿ ನಿನಗೆ, ಎಲ್ಲರೂ ಕತೆ ಮಾಡಿ ಲೊಕೇಶನ್ ಹುಡುಕ್ತಾರೆ.
ಹ್ಮ್
ನಾನು ಲೊಕೇಶನ್ ಹುಡುಕಿ ಅದು ಲೊಕೇಶನ್ ತಕ್ಕಂಗೆ ಕತೆ ಮಾಡಿದೆ, ರಿವರ್ಸ್.
ಕತೆ.
ಸೊ ಸಿಂಗಪುರಲ್ಲಿ ಹೋಗಿ, ಮಲೇಷ್ಯಾ ಅಲ್ಲೆಲ್ಲ ಹೋಗಿ ಲೊಕೇಶನ್ಗಳನ್ನ ನೋಡ್ಕೊಂಬಂದ್ವಿ. ಆ ಲೊಕೇಶನ್ ನೋಡ್ಕೊಂಬಂದು ಅದಕ್ಕೆ ತಕ್ಕಂತೆ ಕತೆ ಮಾಡಿದ್ವಿ. ಸೊ ಮಾಮೂಲು ನಮ್ಮ ವಿಷ್ಣುವರ್ಧನ ಬೇಕೇ ಬೇಕು.
ಹ್ಮ್
ಸೊ ವಿಷ್ಣುವರ್ಧನ ಹಾಕಿದ್ವಿ. ಕಳ್ಳ ಕುಳ್ಳ ಅಂತ ಒಂದು ಸಿನಿಮಾ ಮಾಡೇ ಇದ್ದೆ ನಾನು.
ಹ್ಮ್
ಸೊ ಸಿಂಗಪೂರ್ನಲ್ಲಿ ರಾಜ ಕುಳ್ಳ ಅಂತ ಒಂದು ಸಿನಿಮಾ ಮಾಡಿ, ವಿಷ್ಣುವರ್ಧನ ರಾಜ, ನಾನು ಕುಳ್ಳ ಅಂತ ಒಂದು ತಿಂಗಳಿದ್ವಿ ಸಿಂಗಪುರಲ್ಲಿ. ಸಿಂಗಪುರಲ್ಲಿ ಸಿನಿಮಾ ಮಾಡಿದ್ವಿ. ಅದು ಕೂಡ ಎಲ್ಲ ಭಾಷೆಗಳಿಗೆ ಡಬ್ಬಾಯಿತು. ಸಿಂಗಪುರ್ ರಾಜ ಕುಳ್ಳ ಕ್ರಿಯೇಟೆಡ್.
ಸರ್, ಸಿಂಗಾಪುರಕ್ಕೆ ಕರ್ಕೊಂಡು ಹೋಗಿದ್ರಿ ವಿಷ್ಣು ಸರ್ನ. ಅಫ್ಕೋರ್ಸ್ ಅವ್ರು ನಿಮ್ಮ ಸಾಧನೆ ಬಗ್ಗೆ ಏನಾದರೂ ಹೇಳೇ ಹೇಳಿರ್ತಾರೆ. ಏನಂದ್ರು ಆ ಸಿನಿಮಾ ಆದ್ಮೇಲೆ?
ವಿಷ್ಣುವರ್ಧನ್ಗೆ ನನ್ನ ಬಗ್ಗೆ ಸಾಧನೆ ಬಗ್ಗೆ ಇಲ್ಲದಿದ್ದರೂ ನಿರ್ಮಾಪಕನಾಗಿ ನನ್ನನ್ನು ಭಾಳ ಇಷ್ಟಪಟ್ಟವನು ವಿಷ್ಣುವರ್ಧನ್. ಯಾವಾಗಲೂ ನನ್ನ ಹೊಗಳವ ಅವನು. ಆಮೇಲೆ ನಾನು ಒತ್ತಿ ಒತ್ತಿ ಹೇಳ್ತೀನಿ ನಿಮ್ಗಳಿಗೆಲ್ಲ, ನನ್ನ ವಾಕ್ಯ ಅಂದರೆ ವೇದ ವಾಕ್ಯ ವಿಷ್ಣುವರ್ಧನ್ಗೆ.
ಹ್ಮ್
ನಾನು ಹೇಳ್ಬಿಟ್ರೆ ಆಗೋಯ್ತು, ಯಾವತ್ತೂ ಅದಕ್ಕೆ ತದ್ವಿರುದ್ಧವಾಗಿ ಹೋದವನೇ ಅಲ್ಲ Vishnuvardhan.
ಹ್ಮ್
He was so grateful. ನನ್ನ ಕಂಡ್ರೆ ಪ್ರೇಮ, ಅಷ್ಟು ಪ್ರೀತಿ. ನಾನು ಒಂದಿನ ವಿಷ್ಣುವರ್ಧನ್ ಹತ್ರ ಹೋಗಿ ಡೇಟ್ ಕೇಳ್ದವನಲ್ಲ ನಾನು. ಬರೀ ಸಿನಿಮಾ ಮಾಡ್ತಾಯಿದ್ದೀನಿ ಅಂತ ಹೇಳೋವೆ, ಯಾವತ್ತಿಂದ ಅಂತ ಕೇಳವ.
ಹ್ಮ್
ಎಲ್ಲಾರ ಕೇಳಿದ್ಯಾ ಅದನ್ನು? ಎಲ್ಲಾರ ಉಂಟಾ ಇದು? That was what Vishnuvardhan to Dwarakish. He was the most handsome actor in Kannada industry. ಅಷ್ಟು ಸುಂದರವಾದ ಹುಡುಗ ವಿಷ್ಣುವರ್ಧನ.
ನಾನು ಆಗಲೇ ಹೇಳಿದೆ ಸಾಕಷ್ಟು ಮೊದಲುಗಳು ನಿಮ್ಮ ಪಿಕ್ಚರಲ್ಲಿ ಬಂತು ಅಂತ. ಅದರಲ್ಲಿ ಕಿಶೋರ್ ಕುಮಾರ್ ಅವ್ರನ್ನ ಕರ್ಕೊಂಬಂದು ನೀವೊಂದು ಹಾಡು ಹಾಡಿಸ್ತೀರಾ ನಮ್ಮ ಕನ್ನಡದಲ್ಲಿ, ಆಡು ಆಟ ಆಡು ಸಾಂಗು, ನಿಮ್ಮ ಮೇಲೆ ಪಿಕ್ಚರೈಸ್ ಆಗುತ್ತೆ ಆ ಹಾಡು. ಅದು ಕೂಡ ಸೂಪರ್ ಡೂಪರ್ ಹಿಟ್ ಸಾಂಗ್ ಆಗುತ್ತೆ.
ಕಿಶೋರ್ ಕುಮಾರು ಬಹಳ ಪಾಪ್ಯುಲರು, ಭಾಳ ಫೇಮಸ್ಸು ಸಿಂಗರು. ಕಿಶೋರ್ ಕುಮಾರ್ ಹಾಡು ಅಂದರೆ ಭಾಳ ಪಾಪ್ಯುಲರ್ ಆಗ್ಬಿಡೋದು. ಕುಳ್ಳ ಏಜೆಂಟ್, ಇವಾಗ ಇನ್ನೊಂದು ಕುಳ್ಳ ಏಜೆಂಟ್ ಸಿನಿಮಾದಲ್ಲಿ ನಾನೇ ಹೀರೋ.
ಹ್ಮ್
ಅದಕ್ಕೆ ಏನಾದರೂ ಅಟ್ರಾಕ್ಷನ್ ಬೇಕಲ್ಲ, ಸುಮ್ಮನೆ ಮಾಡೋಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್
It should have business points. ಅದಕ್ಕೊಂದು ಕಲರ್ ಕೊಡಬೇಕು ಅಂತ ಏನಾರು ಮಾಡಬೇಕಿದ್ರಲ್ಲಿ ಅಂದ್ಕೊಂಡಿದ್ದಕ್ಕೇ ಸೊ ಕಿಶೋರ್ ಕುಮಾರ್ ಕೈಲಿ ಯಾಕೆ ಒಂದು ಹಾಡನ್ನು ಹೇಳಿಸ್ಬಾರ್ದು ಅಂತ ಎಲ್ಲರಿಗೂ ಬಂತು. ನಿನಗೆ ಹೇಳ್ತೀನಿ, 1,000 ರೂಪಾಯಿ ಒಂದು ಹಾಡು ರೆಕಾರ್ಡ್ ಮಾಡವೆ.
ಹ್ಮ್
1,000 ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಹಾಡನ್ನು ಕ್ಲೀನಾಗಿ ರೆಕಾರ್ಡ್ ಮಾಡ್ಕೊಂಬಂದ್ಬಿಡೋದು. ಅಂಥ ಸಮಯದಲ್ಲಿ 7,000 ರೂಪಾಯಿಗಳನ್ನು ಕಿಶೋರ್ ಕುಮಾರ್ ಒಬ್ರಿಗೆ ಕೊಟ್ಟೆ.
7 songs payment I paid to Kishore Kumar.
Sir, ಇನ್ನು ಸಿನಿಮಾದಲ್ಲಿ ಸಾಕಷ್ಟು ಜನ ಈಗ ಹೇಳ್ತೀರ, AR Rahman ಬಗ್ಗೆ ಹೇಳ್ತಾರೆ, ಮೊದಲು ಕನ್ನಡಕ್ಕೆ ಈ ಸಿನಿಮಾಗೆ ಬಂದ್ರು ಆ ಸಿನಿಮಾಗೆ ಬಂದ್ರು ಅಂತ. ಬಟ್ ಎಷ್ಟೋ ಜನ ಗೊತ್ತಿದೆಯೋ ಗೊತ್ತಿಲ್ವೋ, ನೀ ಬರೆದ ಕಾದಂಬರಿ ಚಿತ್ರಕ್ಕೆ ಸಹಾಯಕರಾಗಿ ಫಸ್ಟು AR Rahman ನಿಮಗೆ ಕೆಲಸ ಮಾಡಿಕೊಡ್ತಾರೆ.
ಅವರು ವಿಜಯಾನಂದ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು. ಅವರೆಲ್ಲ ಹಾಡುಗಳಿಗೂ ಆಗ ರೆಹಮಾನ್ ಬರೋರು. ಅವನ ಹೆಸರು ರೆಹಮಾನ್ ಇರಲಿಲ್ಲ ಆಗ, ಬೇರೆ ಹೆಸರು ಇತ್ತು ಅವನಿಗೆ, ನನಗೆ ಸರಿಯಾಗಿ ಜ್ಞಾಪಕ ಬರ್ತಾಯಿಲ್ಲ. ಸೊ ಎಲ್ಲ ಚಿತ್ರಗಳು ಅವನ ಡಾನ್ಸ್ ರಾಜ ಡಾನ್ಸ್ ಅದು ಕೂಡ ರೆಹಮಾನ್ ಮಾಡಿದ್ದೆ.
ಹೌದು.
ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಕುಣಿದಾಗ ಅದು ಕೂಡ ರೆಹಮಾನ್ ಮಾಡಿದ್ದೆ. ನಾನು ಎಷ್ಟೋ ಸತಿ ಅವನಿಗೆ ಹೇಳಿದ್ದುಂಟು, ನಾನು ಚಾನ್ಸ್ ಕೊಡ್ತೀನಿ, ನೀನು ಮ್ಯೂಸಿಕ್ ಡೈರೆಕ್ಟ್ರಾಗು, ಮ್ಯೂಸಿಕ್ ಡೈರೆಕ್ಟ್ರಾಗು ಅಂತ. ನನಗೆ ಬೇಡ, ನನಗೆ ಬೇಡ ಅಂತ ಹೇಳವ. ಆದರೆ ಇವತ್ತವನು he became one of the super duper music director of the country.
ಹೌದು. S, Kannada ಚಿತ್ರರಂಗದಲ್ಲಿ ದ್ವಾರಕೀಶ್ ಸರ್ ಸಾಧನೆ ಬಹಳ ದೊಡ್ಡದು. ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ರಿ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ನಟರಾಗಿ ಎಲ್ಲವಲ್ಲೂ ಒಂದು ತೃಪ್ತಿ ಕೊಡುವಂಥ ಸಿನಿಮಾ ಕೊಟ್ರಿ, ಎಲ್ಲ ಜಾನರಲ್ಲೂ ಕೊಟ್ರಿ, ಕಾಮಿಡಿ ಆಗಿರ್ಬೋದು, ವಿಷ್ಣು ಸರ್ ಮೈಥಲಾಜಿಕಲ್ ಎಲ್ಲ ಥರದ್ದು. ಇದೆಲ್ಲ ಸಕ್ಸಸ್ ರೇಟ್ ಹೀಗೆ ಹೋಗ್ತಿರುವಾಗಲೇ ಎಲ್ಲೋ ಒಂದ್ ಕಡೆ ದ್ವಾರಕೀಶ್ ಸರ್ ಸೋಲನ್ನ ಕಂಡಿದ್ದಕ್ಕೆ ಕಾರಣ ಏನು, ಯಾಕಾಯ್ತು, ಹೇಗಾಯ್ತು ಅದು?
ಒಂದು ಫೇಟ್, ಇನ್ನೊಂದು ಸಿನಿಮಾ. ಸಿನಿಮಾ ಯಾರ ಆಸ್ತಿ ಅಲ್ಲ, ಸಿನಿಮಾದಲ್ಲಿ ಯಾರೂ ಮಾಸ್ಟರ್ ಅಲ್ಲ. ಇಂದಿನ ಮಾಸ್ಟರ್ ನಾಳೆ ಏನೂ ಇಲ್ಲದೆ ಆಗ್ಬಿಡ್ಬೋದು. It is timely. ನೀರಿನ ಗುಳ್ಳೆ, ಗುಳ್ಳೆ ಇದ್ದಾಗ ಚೆಂದಾಗಿ ಕಾಣ್ತದೆ ಬಡ್ಡಿ ಮಗಂದದು. It looks good, but ಇವತ್ತು ಒಡೆದೋಗ್ತದೆ. ನನಗೂ ಇತ್ತು, ನಾನು ಬಿಟ್ಟರೆ ಯಾರೂ ಇರಲಿಲ್ಲ. I am the master in cinema making ಅಂತ ಇತ್ತು ನನಗೆ. I failed, but I faced it, I faced it. ಪರವಾಗಿಲ್ಲ ಅಂದೆ, ಪ್ರಯತ್ನಗಳು ಮಾಡಿದೆ. ನನಗೆ ಗೊತ್ತಿರೋ ಸಿನಿಮಾ ಮಾಡೋದು ಒಂದೇ, ಸಿನಿಮಾ ಮಾಡ್ತೀನಿ, ಎಲ್ಲಿವರೆಗೆ ಸಾಧ್ಯವೋ ಅಲ್ಲಿವರೆಗೂ ಮಾಡ್ತೀನಿ, ಪ್ರಯತ್ನ ಪಡ್ತೀನಿ ಅಂದೆ, ಮಾಡಿದೆ, ಮಾಡ್ತಾಯಿದ್ದೆ. ಸುಮಾರು ಸಿನಿಮಾಗಳು, believe it or not, continuous 20 films flop. 20 cinema ತೆಗೆಯೋ ಶಕ್ತಿ ಕೊಟ್ಟಿದ್ನಲ್ಲ ದೇವರು, ಅದಕ್ಕೆ ಖುಷಿ ಪಡೋಣ ನಾವು. ಎಲ್ಲೋ ಬಂತು ಕೊನೆಗೆ ಆಪ್ತ ಮಿತ್ರ.
ಹೌದು.
We have to face. ಕಷ್ಟ ಯಾರಿಗೆ ಬರಲ್ಲ ಮರಿ, ಯಾರಿಗೆ ಬರಲ್ಲ ಮರಿ ಫೇಲ್ಯೂರು. ಅದರಲ್ಲೂ ಸಿನಿಮಾದಲ್ಲಿ ಹೇಳೋಕ್ಕಾಗಲ್ಲ.
ಯಾವುದು ಏನು ಬೇಕಾದ್ರೂ ಆಗ್ಬೋದು. ಬಂತು ನನಗೂ ಕೂಡ. ಆದರೆ ಇದನ್ನೆಲ್ಲ ಒಂದು 15-20 ವರ್ಷ ನಂದೇನು ದರ್ಬಾರ್ ನಡೆಸಿದ್ದೆ, ಆ ಕಾಲ ಮುಗೀತು. I failed, I accept the failure.
ಆಫ್ರಿಕಾದಲ್ಲಿ ಶೀಲಾ ನಿಮಗೆ ಜಾಸ್ತಿ ಲಾಸ್ ಮಾಡಿದಂಥ ಸಿನಿಮಾ ಅಂತಾರೆ, ಹೌದಾ?
ಆ ಥರ ಏನಿಲ್ಲ, ಕಂಟಿನ್ಯೂಸ್ ಆಗಿ ಎಲ್ಲ ಹೋದರು. ಪ್ರಚಂಡ ಕುಳ್ಳ ಅಂತ ಒಂದು ಸಿನಿಮಾ ಮಾಡಿದೆ, that was also not fair. Ananda Bhairavi ಅಂತ ಒಂದು ಸಿನಿಮಾ ಭಾಳ ಆಸೆಪಟ್ಟು ಮಾಡಿದೆ, ಅದು ಕೂಡ ಅಷ್ಟು ಸರಿಯಾಗಿ ಹೋಗಲಿಲ್ಲ. ಪೊಲೀಸ್ ಪಾಪಣ್ಣ ಅಂತ ಒಂದು ಸಿನಿಮಾ ಮಾಡಿದೆ, ಅದು ಕೂಡ ಸರಿಯಾಗಿ ಹೋಗಲಿಲ್ಲ. ಎಷ್ಟೋ ಸಿನಿಮಾಗಳು ತೊಂದರೆ ಆದವು. ಆಫ್ರಿಕಾದಲ್ಲಿ ಶೀಲಾ ಮೇಜರ್ ಡ್ರಾಬ್ಯಾಕ್, because ಅದು ಕನ್ನಡ, ತಮಿಳು, ಹಿಂದಿ ಮೂರು ಭಾಷೆಯಲ್ಲಿ ಮಾಡಿದ ಸಿನಿಮಾ. ಒಂದು ತಿಂಗಳು ಸೌತ್ ಆಫ್ರಿಕಾದಲ್ಲಿ ಇದ್ವಿ ನಾವು. ಅದು ಎಲ್ಲ ಮಿಸ್ ಆಯಿತು, ಲೊಕೇಶನ್ ಸರಿ ಹೋಗಲಿಲ್ಲ, ನಾವು ಅಂದ್ಕೊಂಡಿದ್ದ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಜಾಸ್ತಿ ಆಯಿತು ಅದಕ್ಕೆ. ಸೊ ನನಗೆಲ್ಲೋ ಗೊತ್ತಾಯಿತು ಬಿಡು, ಅದು ನನಗೆ ಪಿಕ್ಚರ್ ಮಾಡ್ತಾ ಇದ್ದಾಗಲೇ ಗೊತ್ತಾಯಿತು ಈ ಸಿನಿಮಾ ನಮಗೆಲ್ಲೋ ಅಷ್ಟು ಸಕ್ಸಸ್ ಕೊಡೋಲ್ಲ ಅಂತ. ಕೊಡಲಿಲ್ಲ, ಏನು ಮಾಡೋಕ್ಕಾಗಲ್ಲ.
ಸರ್, ಈ ಏನು ಸೋಲು ಕಂಡ್ರಲ್ಲ ನೀವು, ಆ ಟೈಮಲ್ಲಿ ಚಿತ್ರರಂಗದ ಸ್ನೇಹಿತರು ಎಲ್ಲರೂ ನಿಮ್ ಜೊತೆಗಿದ್ರ, ಕೈ ಬಿಟ್ಟಿದ್ರ, ನೀವು ತುಂಬಾ ಸ್ಟ್ರಗಲ್ ಮಾಡಿದ್ರ, ಹೇಗಿತ್ತು ಆ ಫ್ಲಾಪ್ ಆದಂಥ ಜರ್ನಿ?
ಏನು ಬೇಕಾದ್ರೂ ನೆನೆಸ್ಕೋಬೋದು, ಕಷ್ಟ ನೆನೆಸ್ಕೊಳ್ಳೋ ಸಾಧ್ಯ ಇಲ್ಲ. ಫೇಲ್ಯೂರ್ ಆದಮೇಲೆ ಕಷ್ಟ ಬಂದೇ ಬರುತ್ತೆ. ಇದ್ದರೂ ಜೊತೇಲಿ ಇದ್ದರೂ ಸ್ನೇಹಿತರು ಇರಲಿಲ್ಲ ಅಂತ ನಾನು ಏನು ಹೇಳೋಕ್ಕೋಗಲ್ಲ. ಆದರೂ success has got attraction. Success ಅನ್ನೋದು ಬೆಲ್ಲ ಇದ್ದಂಗೆ, ಇರುವೆ ಮುತ್ತನೆ ಮುತ್ಕೊಡುತ್ತವೆ. ಸಕ್ಸಸ್ ಯಾವಾಗಿಲ್ಲ ಇರುವೆ ಮುತ್ಕೊಳ್ಳೋದಿಲ್ಲ.
ಎಸ್, ದ್ವಾರಕೀಶ್ ಸರ್ ಜೊತೆ ಮಾತಾಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಇನ್ನಷ್ಟು ಸಮಯ ಅವ್ರ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಿದೆ, ಇನ್ನಷ್ಟು ವಿಷಯಗಳಿದೆ ಅವ್ರ ಜೊತೆ ಮಾತನಾಡೋದು. ಅದಕ್ಕಿಂತ ಮುಂಚೆ ಒಂದ್ ಸ್ಮಾಲ್ ಬ್ರೇಕ್. ಬ್ರೇಕ್ ನಂತರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವತ್ತೂ ಸಿನಿಮಾ ಸಾಕು ಅಂತ ಅನ್ನಿಸ್ಲಿಲ್ಲ.
ಸಾಕು ಅಂತಂದಕ್ಕೆ ಬಿಡೋಕ್ಕಾಗಲಿಲ್ಲ. ನಾನು ಮುಗಿತಾ ಇದ್ದಂಗೆ ನನ್ನ ಮಗ ಸಿನಿಮಾ ಇಂಡಸ್ಟ್ರಿಗೆ ಬಂದ, Yogish. So Yogish is making pictures ನಾವು. ಸುಮಾರು ಆಗಲೇ ಅವನು 6-7 ಸಿನಿಮಾಗಳನ್ನು ತೆಗೆದುಬಿಟ್ಟ.
ಹೌದು
ನನ್ನಷ್ಟೇ ಆಸೆ ಅವನಿಗೂ ಇದೆ, ನನ್ನಷ್ಟೇ ದುಡ್ಡು ಖರ್ಚುಗಳು ಮಾಡಿ ಸಿನಿಮಾಗಳನ್ನು ತೆಗಿತಾ ಇದ್ದಾನೆ. ಸಿನಿಮಾ ಬಿಟ್ಟು ನಮಗೇನೇ ಗೊತ್ತಿಲ್ಲ, ಸೊ ಅದನ್ನು ಮಾಡ್ಕೊಂಡಿದ್ದೀವಿ. ಆಯುಷ್ಮಾನ್ ಭವ ಅಂತ ಸಿನಿಮಾನ ಮಾಡ್ತಾಯಿದ್ದೀವಿ.
ಹೌದು.
ಶಿವರಾಜ್ ಕುಮಾರ್ ಹಾಕಿ ಸಿನಿಮಾನ ಮಾಡ್ತಾಯಿದ್ದೀವಿ. ಕನ್ನಡಿಗರಿಗೆ ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. 1972ನೇ ಇಸ್ವಿಯಲ್ಲಿ ಭಾಗ್ಯವಂತರು ಅಂತ ಸಿನಿಮಾ ಮಾಡಿದೆ. ಆ ಸಿನಿಮಾ ಆದಮೇಲೆ ಇವಾಗಲೇ ಶಿವಣ್ಣನ ಜೊತೆ ಸಿನಿಮಾ ಮಾಡ್ತಾಯಿರೋದು. ಆಫ್ಟರ್ 40 years, 40 ವರ್ಷಗಳ ನಂತರ ರಾಜ್ಕುಮಾರ್ ಸಂಸಾರದೊಡನೆ ಸೇರಿ ಸಿನಿಮಾನ ಮಾಡ್ತಾಯಿದ್ದೇವೆ. I am grateful to Shivaraj Kumar.
Sir, ಅದೇ ಖುಷಿ, ಎಷ್ಟು ವರ್ಷಗಳ ನಂತರ Dwarakish sir family, Rajkumar sir family ಒಂದಾಗಿ ಮತ್ತೆ ತೆರೆ ಮೇಲೆ ಬರ್ತಿರುವಂಥದ್ದು.
ಅದಕ್ಕಿಂತ ಖುಷಿ ಇನ್ನೇನಿಲ್ಲ. I wish ಯಾವಾಗ ನಾನು ರಾಜಣ್ಣ ಇದ್ದಾಗಲೇ ಸಿನಿಮಾ ಮಾಡಬೇಕಾಗಿತ್ತು ಒಂದು ಸಿನಿಮಾ, ದುರಾದೃಷ್ಟ ಆಗಲಿಲ್ಲ. ರಾಜ್ಕುಮಾರ್ ಇಲ್ದಿದ್ರೆ ರಾಜ್ಕುಮಾರ್ ಮಗನ ಜೊತೆ ಸಿನಿಮಾ ಮಾಡುವ ಅವಕಾಶ ನನಗೆ ಸಿಕ್ಕಿದೆ, ಮಾಡಿದ್ದೀವಿ. ನಿಮ್ಮ ಆಶೀರ್ವಾದ ಬೇಕು.
ಸರ್, ನೀವು ಹೇಳ್ತಾ ಇದ್ರಿ ಯೋಗಿ ಸರ್ ಬಗ್ಗೆ, ಅವ್ರೀಗ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ ಅಂತ. ಆಗ ನೀವು ಆಕ್ಟಿವ್ ಆಗಿರುವಾಗಲೇ ಮಜ್ನು ಅಂತ ಹೀರೋ ಆಗಿ ಸಿನಿಮಾ ಮಾಡ್ತಾರೆ, ಇಬ್ರು ಮಕ್ಕಳು ಸೇರಿ ಹೃದಯ ಕಳ್ಳರು ಅಂತ ಮತ್ತೊಂದು ಸಿನಿಮಾ ಮಾಡ್ತಾರೆ. ಆನ್ ಸ್ಕ್ರೀನ್ ಅಲ್ಲಿ ಇದ್ದಂಥವ್ರು ಆಫ್ ಸ್ಕ್ರೀನ್ ಹೋಗಿದ್ಯಾಕೆ?
ಪಿಕ್ಚರ್ ಸಕ್ಸಸ್ ಆಗಲಿ, ಅದಕ್ಕೆ ಅದೇನೇ ಏನೇ ಸಕ್ಸಸ್ ಬೇಕು ಅಷ್ಟೇ ಪುಟ್ಟ. ಸಕ್ಸಸ್ ಇದ್ದರೆ ಎಲ್ಲ ಇರುತ್ತೆ. ಹಿಟ್ಟಾಗಿದ್ರೆ ನಾವು ಸಿನಿಮಾಗಳು ಮಾಡ್ತಾಯಿದ್ವಿ. ಸಕ್ಸಸ್ ಇಲ್ಲ ಅಂದರೆ ಎಲ್ಲರೂ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಅದು ನಾನೇ ಆಗ್ಬೋದು, ನೀನೇ ಆಗ್ಬೋದು, ಯಾರೇ ಆಗ್ಬೋದು. ಅದರಲ್ಲೇನಿಲ್ಲ. We need cinema require success. ಒಬ್ಬ ಸಕ್ಸಸ್ ಆಗಬೇಕು ಅಂದರೆ ಸಿನಿಮಾ ಚೆನ್ನಾಗಿ ಓಡಬೇಕು. ಸಿನಿಮಾ ಚೆನ್ನಾಗಿ ಓಡಿದ್ರೆ ಆಟೋಮೆಟಿಕ್ಕಾಗಿ ಸಕ್ಸಸ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಸಿನಿಮಾಗಳು ಬರುತ್ತೆ. ನಮಗೆ ಎರಡೂ ಚೆನ್ನಾಗಿ ಹೋಗಲಿಲ್ಲ.
ಓಕೆ ಸರ್, ನೀವು ಸಕ್ಸಸ್ ಅಂತ ಹೇಳ್ತಾ ಇದ್ರಿ. 20 ಸಿನಿಮಾಗಳ ಸೋಲಿನ ನಂತರ ಆಪ್ತ ಮಿತ್ರ ದೊಡ್ಡ ಸಕ್ಸಸ್ ಅನ್ನ ತಂದು ಕೊಡುತ್ತೆ ನಿಮಗೆ. ನಿಮ್ಮ ವಿಷ್ಣು ಸರ್ ಕಾಂಬಿನೇಷನ್ ಮತ್ತೆ ತೆರೆ ಮೇಲೆ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಆ ಸಿನಿಮಾ ಮತ್ತೊಮ್ಮೆ ಒಂದು ಜೀವ ಕೊಟ್ಟಂಗಾಯ್ತಾ ಇಂಡಸ್ಟ್ರೀಲಿ ಅಂತ?
ಖಂಡಿತವಾಗಿ ಖಂಡಿತವಾಗಿ ಮಾತು ಅದೊಂದು ಜೀವ ಖಂಡಿತವಾಗಿ ಬಂತು, ನಮಗೆ ಸ್ಪಿರಿಟ್ ಬಂತು. We got inspiration. ಮುಂದೆ ಸಿನಿಮಾ ಮಾಡೋಕ್ಕೆ ಅವಕಾಶಗಳಾಯಿತು.
ಇದ್ರ ಮಧ್ಯೆ ಒಂದಷ್ಟು ಗಾಸಿಪ್ಗಳು ಒಂದಷ್ಟು ಕೇಳ್ಬಂತು. ಎಲ್ಲೋ ಒಂದ್ ಕಡೆ ವಿಷ್ಣು ಸರ್ ಮತ್ತೆ ದ್ವಾರಕೀಶ್ ಸರ್ ಸ್ನೇಹ ಬಿರುಕು ಬಿಟ್ಟಿತ್ತು, ಇದರಿಂದ ಮತ್ತೆ ಒಂದಾದ್ರು, ವಿಷ್ಣು ಸರ್ ಇಂದ ಮತ್ತೆ ದ್ವಾರಕೀಶ್ ಸರ್ ಗೆದ್ರು, ಈ ಥರದ್ದೆಲ್ಲ ಮಾತುಗಳು ಕೇಳಿ ಬಂತು. ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅಂತ?
ಏನಿಲ್ಲ, ಏನು ಜಗಳ ಆಡ್ಕೊಳ್ಳೋವಿ ಮತ್ತೆ ಸೇರೋವಿ. ಒಂಥರ ಗಂಡ ಹೆಂಡತಿ ಜಗಳ ಇದ್ದಂಗಿತ್ತು ನಂದು ಒಂದು ಬಿಡು. ಯಾವಾಗ ನಾನು ವಿಷ್ಣು ಸೇರಿದ್ದೀವೋ ಅವಾಗೆಲ್ಲ ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದೀವಿ.
ಹೌದು.
ಅದರಿಂದ ಅದನ್ನೇನಿಲ್ಲ, ಸುಮ್ಮನೆ ನಡೀತು ಅಷ್ಟೆ. I cannot ಏನು ಅಂತ ಅದಕ್ಕೆ ಹೇಳೋಕ್ಕಾಗಲ್ಲ, ಎಲ್ಲ ದೇವರಿಚ್ಛೆ ಅಂತ ಹೇಳ್ಬಿಡ್ತೀನಿ ಅಷ್ಟೆ.
ಅದಾದ್ಮೇಲೆ ಅವರ ಹೆಸರಲ್ಲೇ ಒಂದು ಸಿನಿಮಾ ಮಾಡಿದ್ರಿ, ವಿಷ್ಣುವರ್ಧನ ಅಂತ.
Very good Sudeep.
S, but ಅಲ್ಲೂ ಕೂಡ ಒಂದಷ್ಟು ಸಮಸ್ಯೆ ಆಯ್ತು, ಆ ಹೆಸರು ಇಡಬಾರ್ದಿತ್ತು ಅಂತ.
ಇರುತ್ತೆ ಪುಟ್ಟ, ಇವೆಲ್ಲ ಸಿನಿಮಾದಲ್ಲಿ ಇರೋದೆ. ಮಾಡಿದ್ವಿ ಎಷ್ಟು, ಅದೇ ನನ್ನ ಹಣೆ ಬರ ನೋಡು, ಅವನ ಹೆಸರಲ್ಲೇ ಸಿನಿಮಾ ಮಾಡೋದು ಬಂತು ನನಗೆ. ಮಾಡಿದೆ ವಿಷ್ಣುವರ್ಧನ ಅನ್ನೋ ಸಿನಿಮಾನ.
ಸರ್, ನಿಮ್ಮ ಜರ್ನಿಲಿ ಯಾರ ಹೆಸರು ಮರೆತರು ವಿಷ್ಣು ಸರ್ ಹೆಸರು ಮರೆಯಕ್ ಸಾಧ್ಯ ಇಲ್ಲ. ಅವರನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ನಿಮ್ಗೆ ಹೇಗಿತ್ತು ಅಂತ ಅಂದ್ಬಿಟ್ಟು ಆ ಒಂದು
ಭಾಳ ಕಷ್ಟ ಆಯಿತು ನನಗೆ. ಈಗಲೂ ಪ್ರತಿದಿನ ಅವನನ್ನು ಜ್ಞಾಪಿಸ್ಕೋತೀನಿ ನಾನು. ಪಾರ್ಸಲ್ ಬರ್ತಾನೆ ಇರ್ತಾನೆ. Loss is a great loss.
ಯಾರಿಗೆ ಎಷ್ಟು ಲಾಸ್ ಆಗಿದೆ ಗೊತ್ತಿಲ್ಲ. ದ್ವಾರಕೀಶ್ಗಾಗಲಿ ದ್ವಾರಕೀಶ್ ಚಿತ್ರಕ್ಕಾಗಲಿ ವಿಷ್ಣುವರ್ಧನ್ ಇಲ್ಲದಿರುವುದು ದೊಡ್ಡ loss. It's a great loss. I lost very good friend of mine, very good artist who helped Dwarakish, who was with Dwarakish.
ಕೊನೆಯ ಪ್ರಶ್ನೆ, ನಿಮ್ಮ ಈ ಸಿನಿ ಜೀವನದಲ್ಲಿ ಯಾವುದಾದ್ರೂ ಒಂದು ಘಟನೆ ನನ್ನ ಲೈಫಲ್ಲಿ ಆಗ್ಬಾರ್ದಿತ್ತು, ಇದಿನ್ಯಾವತ್ತು ರಿಪೀಟ್ ಕೂಡ ಆಗ್ಬಾರ್ದು ಅಂತ ಅನ್ಕೊಂಡಿದ್ದು ಯಾವ್ದಾದ್ರು ಕ್ಷಣ ಇದೆಯಾ? ಆಗ್ಬಾರ್ದಿತ್ತು.
ಬೇಕಾದಷ್ಟು ಕ್ಷಣಗಳಿವೆ, ಬೇಕಾದಷ್ಟು ಸಿನಿಮಾಗಳಿವೆ. ಯಾವ್ಯಾವುದು ಸಿನಿಮಾ ಫೇಲ್ಯೂರ್ಗಳಾಗಿದೆಯೋ ಅದೆಲ್ಲವನ್ನೂ ನಾನು ಮಾಡಬಾರ್ದಾಗಿತ್ತು ಅಂದ್ಕೊಂಡಿದ್ದೀನಿ. ಯಾವ್ಯಾವ ಸಿನಿಮಾ ಸಕ್ಸಸ್ ಆಗಿದೆಯೋ ಅದೆಲ್ಲ ನಾನು ಮಾಡಿದ್ದು ಸರಿ ಅಂತ ಅಂದ್ಕೊಂಡಿದ್ದೀನಿ. ಗೆದ್ದಿದ್ದೆಲ್ಲ ಸರಿ, ಸೋತಿದ್ದೆಲ್ಲ ತಪ್ಪು.
ಆ್ಯಂಡ್ ಫೈನಲಿ ಇನ್ನೊಂದು ವಿಷಯ ಅಂತಂದ್ರೆ, ನಮ್ಗೆ ಹೊರಗಡೆ ಬಂದ ತಕ್ಷಣ ನೋಡ್ತಾ ಇದ್ವಿ ನಿಮ್ಮ ಮನೆಯಲ್ಲಿ ಬೋರ್ಡ್ ಅಭಿನಂದನೆ ಅಂತ ಮನೆಗೆ ಹೆಸರಿಟ್ಟಿರೋ ಅಂಥದ್ದು.
ಕನ್ನಡಿಗರಿಗೆಲ್ಲರಿಗೂ ಅಭಿನಂದನೆ. ನನ್ನನ್ನು ಗೆಲ್ಲಿಸಿದ್ದು ಕನ್ನಡಿಗರು, ಕನ್ನಡ ಚಿತ್ರರಸಿಕರು, ಕನ್ನಡ ಅಭಿಮಾನಿಗಳು, ಅವರೆಲ್ಲರಿಗೂ ಅಭಿನಂದನೆ. Thanks to Kannadigas.
Sir, and finally ಇತ್ತೀಚೆಗೆ ಒಂದು ಸುದ್ದಿ ಹರಿದಾಡ್ತು, ನೀವೇ ಕೂಡ ಒಂದು ಕ್ಲಾರಿಫಿಕೇಶನ್ ಕೊಟ್ರಿ ವಿಡಿಯೋ ಮಾಡಿ.
ಯಾರು ಮಾಡಿದ್ರು ಏನು ಮಾಡಿದ್ರು ಅಂತ ಗೊತ್ತಿಲ್ಲ. ಎಲ್ಲೋ ದೇವರ ಆಶೀರ್ವಾದ, I am all right. ನನಗೆ ಭಾಳ ಶಾಕ್ ಆಯಿತು, ಅಂದ್ಕೊಂಡಿರಲಿಲ್ಲ. ಎಲ್ಲ ಹೇಳ್ತಾ ಇದ್ದಾರೆ, ಬಿಡಿ ಸರ್ ಬಂದಿದ್ದು ಒಳ್ಳೇದಾಯಿತು, ಆಯಸ್ ಜಾಸ್ತಿ ಆಗುತ್ತೆ ಅಂತ ಇದ್ದಾರೆ. ನೋಡೋಣ ದೇವರ ಇಚ್ಛೆ ಹೆಂಗಿದೆಯೋ. ಮಾಡಿದವ್ರಿಗೆ ತುಂಬ thanks. ಒಂಥರ ನಿನಗೆ ಹೇಳ್ಬೇಕು ಅಂದರೆ ಫ್ಲ್ಯಾಶ್ ಬ್ಯಾಕ್ ಅಂತ ಬರುತ್ತೆ ಸಿನಿಮಾದಲ್ಲಿ, ಇದು ಫ್ಲ್ಯಾಶ್ ಫಾರ್ವರ್ಡ್.
ಹಾಂ
ನಾನು ಹೋದ್ಮೇಲೆ ಏನೇನಾಗುತ್ತೆ, ಯಾರ್ಯಾರು ಬರ್ತಾರೆ ಯಾರ್ಯಾರು ಬರಲ್ಲ ಎಲ್ಲ ಒಂದರಲ್ಲಿ ನನಗೆ ಗೊತ್ತಾಯಿತು. It's a good experience.
Sir, ನಮ್ಮ ಕಾರ್ಯಕ್ರಮದ ಹೆಸರೇ ಆಯುಷ್ಮಾನ್ ಭವ ದ್ವಾರಕೀಶ್ ಅಂತ sir.
Thank you sir.
So ಸದಾಕಾಲ ನೀವು ಹೀಗೆ ಇರಬೇಕು ಅನ್ನೋದು ನಮ್ಮೆಲ್ಲರೂ ಕೂಡ ಒಂದು ಏನಂತಾರೆ wishes. Thank you so much sir. Once again ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you ಮಾ, thank you ಮಾ. ಎಲ್ಲರಿಗೂ ಭಾಳ ವಂದನೆಗಳು. ಸುಮಾರು ವರ್ಷಗಳಿಂದ, ಸುಮಾರು 55 ವರ್ಷಗಳಿಂದ ನನ್ನನ್ನು ಸಾಕಿ ಸಲಹಿ ಬೆಳೆಸಿರುವ ಪ್ರತಿಯೊಬ್ಬ ಕನ್ನಡಿಗರಿಗೂ ನಾನು ಚಿರಋಣಿಯಾಗಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ. ನಾವು ಇಂದು ನಿಮ್ಮ ಮುಂದೆ ಇದ್ದೀನಿ, ನಿಮ್ಮ ಆಶೀರ್ವಾದ ಬೇಕು. ನಮಸ್ಕಾರ.
ಇವತ್ತು ದ್ವಾರಕೀಶ್ ಸರ್ ಹುಟ್ಟುಹಬ್ಬದ ದಿನ ಸಾಕಷ್ಟು ವಿಷಯಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರು, ಸಾಕಷ್ಟು ನೆನಪುಗಳನ್ನ ಮೆಲುಕು ಹಾಕಿದ್ರು. ಡಾಕ್ಟರ್ ರಾಜ್ ವಿಷ್ಣುವರ್ಧನ್ ಅವರ ಸ್ನೇಹದ ಬಗ್ಗೆ ನಮ್ಮ ಜೊತೆ ಮಾತನಾಡಿದ್ರು. ಸೊ ಇತ್ತೀಚೆಗೆ ಒಂದಷ್ಟು ವಿಷಯಗಳು, ಗಾಸಿಪ್ಗಳು ಅವರ ವಿಷಯವಾಗಿ ಹರಿದಾಡ್ತಾ ಇತ್ತು. ಬಟ್ ಆದ್ರೂ ಕೂಡ ನಮ್ಮ ಹಾರೈಕೆ ಏನಂತಂದ್ರೆ, ನಮ್ಮ ಕಾರ್ಯಕ್ರಮದ ಟೈಟಲ್ ಆಯುಷ್ಮಾನ್ ಭವ ದ್ವಾರಕೀಶ್ ಅಂತ ಏನು ಟೈಟಲ್ ಇದೆ, ಆ ಟೈಟಲ್ಗೆ ತಕ್ಕಂತೆ ಇನ್ನಷ್ಟು ವರ್ಷಗಳ ಹುಟ್ಟುಹಬ್ಬವನ್ನ ಹೀಗೆ ಸೆಲೆಬ್ರೇಟ್ ಮಾಡಲಿ, ಯಾವಾಗ್ಲೂ ನಗ್ತಾ ಇರ್ಲಿ, ಹೀಗೆ ಖುಷಿಯಾಗಿರ್ಲಿ, ಕನ್ನಡಿಗರ ಮನದಲ್ಲಿ ಅಚ್ಚಳಿಯದೆ ಯಾವಾಗ್ಲೂ ದ್ವಾರಕೀಶ್ ಸರ್ ನೆಲೆಸಿರ್ಲಿ ಅಂತ ನಾವು ಕೂಡ ವಿಶಸ್ ಅನ್ನ ತಿಳಿಸೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನಂಬಿಕೆ ಮತ್ತು ವಿಶ್ವಾಸಾರ್ಹ ನ್ಯೂಸ್ಗಾಗಿ ನೋಡ್ತಾರೆ TV5. ಇದು ವಾಸ್ತವದ ಪ್ರತಿರೂಪ.